ಈಗ ನಮ್ಮ ಅಕ್ಕರು ಎಲ್ಲರೂ ಬಂದರು. ಇಷ್ಟು ಕೂತಂದು ಇಲ್ಲೇ ಚಹಾ ಕುಡಿ. ಉಪ್ಪಿಟ್ಟು ಏ ಹೆಂಗೈತಿ ಉಪ್ಪಿಟ್ಟು?
ಆ ಗಾಡಿ ಇನ್ನೊಂದ್ ಸ್ವಲ್ಪ ಹೊಡ್ಕೋಬೇಕನ? ದಿನ ಮನೆ ಹಂಗೈತಲ್ಲ.
ಹ್ಞೂ ಚಂದ ಬೈತಾರ ನೋಡ್ರಿ. ಅವ ಕಲಿಸ್ತಾನ್ರಿ, ಅದಕ್ಕೆ ಅವ ಬೈತಾವ.
ನೋಡ್ರಿ, ಇಷ್ಟಿಷ್ಟು ಅರ್ಧ ಅರ್ಧ ಕಟ್ಟಾರ ಈಗ.
ಕರೆಂಟೇ ಇಲ್ಲ, ಬರೀ ಹೊರಗೆ ಕೂತಾರ ಎಲ್ಲರೂ ಶೆಕಿ. ಇದಕ್ಕೆ ಏನಂತ ತೋರಿಸ್ತೀನಿ ಅಂತ, ಇದಕ್ಕೆ ಏನಂತ ತೋರಿಸ್ತೀನಿ ಅಂತ ನಾವು ಒಂದು ಅದಿಟ್ಟನ್ನು ತುಂಬಿಸಿವಿ.
ಒಳ್ಳೆ ಬೇಡ ಹಂಗೆ ಮಾಡಿ.
ಹಾಂ ಸರಿ, ಬಾಯ್ ಪ್ರೀತು, ಬಾಯ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆಯಿಂದ ಲಾಗ್ನ ಶುರು ಮಾಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಬೆಳಿಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾಷ್ಟ ಮಾಡಾಕತ್ತಿದ್ರು ರೀ. ನಮ್ಮ ಉಪ್ಪಿಟ್ಟು ಮಾಡಾಕತ್ತಿದ್ಲು. ಹಂಗೆ ಹೋಗಿ ಹೊರಗಡೆ ಎಲ್ಲ, ಹೊರಗಡೆ ಅಂದ್ರೆ ಇವರೇ ನಮ್ಮ ಮನೆಯವ್ರ ಮೊಬೈಲ್ ಹಾಡು ಗೀಡು ಹಚ್ಕೊಂಡು ಜೋರಿದ್ದರು, ಸೌಂಡ್ ಭಾಳ ಇತ್ತು. ಹಾಗೆ ಎಷ್ಟು ಚಂದ ಏನೇನೋ ಮಾತಾಡಿದ್ದೆ ನಾನು. ಹಾಗಾಗಿ ಮ್ಯೂಸಿಕ್ ಜಾಸ್ತಿ ಐತೆ ಅಂತೇಳಿ ಸೌಂಡು ವಾಯ್ಸ್ ತೆಗೆದು ನಾನು ವಾಯ್ಸ್ ಓವರ್ ಕೊಡತ್ತೀನಿ. ಬರ್ರಿ, ಇವತ್ತಿನ ಲಾಗು ಏನೇನೆಲ್ಲ ಆಕೈತೆ ಅಂತ ಶೇರ್ ಮಾಡ್ಕೋತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಯಜಮಾನ್ರು ತಯಾರಾಗಿ ನಿಂತಾರ ಅಲ್ಲೇ ಜಳಕ ಮಾಡಿ.
ಹ್ಞೂ, ಬರೋಣ ಬಾ ಚಂದ ಜಳಕ ತಗೋ ಬರ್ತೀನಿ, ಇಲ್ಲ ಐತೆ ನೋಡಿ.
ನಾನು ತಲೆ ಬಚ್ಚಿ ಜಳಕ ಮಾಡಿ ಬರ್ತೀನಿ.
ಒಂಬತ್ತುವರೆ ಆ ಟೈಮ್.
ಹ್ಞೂ, ಯೋ ನೀ ರೆಡಿ ಆಗತ್ತಿಲ್ಲ.
ಬಸ್ ಇರಲ್ಲ. ಹತ್ತು ಗಂಟೆಗೆ ಮನೆ ಬಿಟ್ರಲ್ಲ ಹನ್ನೊಂದಕ್ಕೆ ಹೋಗ್ತೀನಿ ಹೋಗೋದಾಗ ಹನ್ನೊಂದು.
ಒಂಬತ್ತು ಗಂಟೆ ಆತನ ಈಗ?
ಒಂಬತ್ತುವರೆ ಆದ್ ಬೇ.
ಮತ್ತು ಬೈಕ್ ವಾಕ್ ಹೆಂಗೆ ಅಡ್ಡಿದ್ದಿದ್ದಿಲ್ಲ ಅಲ್ಲಿ ಕೈಯಂಗೆ ಗಾಡಿ
ಇಲ್ಲ ಗಿಡಕ್ಕೆ ನಾಳೆ ಬೀಳ್ತಾ.
ಬೈಕ್ ಬ್ಯಾಡ ಬಿಡ.
ಹಾಕಿತ್ತು. ಇಬ್ಬರಲ್ಲಿ ಒಬ್ಬ ಹುಡುಗ ಹೋಗಿದ್ದ.
ಹ್ಞೂ.
ಹ್ಞೂ.
ಹೋಗೋಣ ಗಾಡಿಗೆ ಇಲ್ಲಿ ಕಾಯ್ಕೊಂತ ಕುಂದಿರ್ತೀಯಪ್ಪ. ಅವ್ರಿಗೆ ಗಂಡ ಹೆಂಡ್ತಿ.
ಹ್ಞೂ.
ಹ್ಞೂ.
ಆಕೆ ಆಗಲ್ಲ ಹೇಳಿಲ್ಲ, ಆದಷ್ಟು ಬೇಗ ಬಾ, ನಾನು ಬೇಗ ಹೋಗ್ತೀನಿ ನೋಡು ಅಂದಿದ್ಲು. ಹ್ಞೂ ಅಂತಂದೆ. ಅವರೇ ಬೈಕ್ ಮೇಲೆ ಬರಾಕತ್ತಾರೆ. ನಾವು ಬಸ್ಸಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಆದ್ರೆ ಇಲ್ಲಿ ಬೈಕ್ ಐತಿ ಅಂತ ಮುಂದೆ ಬೈಕ್ ಬೇಷ್ ಅಂತ ಅನ್ನಿಸ್ತೈತಿ.
ಬೈಕ್ ನೀನು ರೆಡಿ ಆಗಿದ್ರಿ ಕೇಳ್ಬೇಕು ಅವ್ನು, ಬೈಕ್ ಬೇಕು ಬೇಡ ಅಂತ.
ಬನ್ನು ಒಯ್ಯ ಅನ್ಲಿಲ್ಲ ಅವ ಗಾಡಿಯಿಂದ ನೀನೇ ಒಲ್ಲೆ ಅಂದೆ ಆಗಲ್ಲ.
ನೋಡಂತ.
ಕೇಳಿ ಬಂದು ನೋಡಿ ಇಡಿ.
ಇದೇ ಗಾಡಿ ಬೇಕಾ ನಿಂಗೆ ಅದಕ್ಕೆ?
ಗ್ಯಾರಂಟಿ ಕೈ ಕೊಡಲ್ಲ ಒಯ್. ಈಗ ನೋಡ್ರಿ, ಎಲ್ಲರೂ ನಾಷ್ಟ ಮಾಡಾಕತ್ತೀವಿ. ಇವರಿಬ್ಬರು ಇಲ್ಲೇ ಇರ್ತೀನಿ ಅಂದಾರ. ಯಾಕೆ ಹಾಗಾಗಿ ಬಿಟ್ಟು ಹೊಂಟಿ, ಯಾಕೆ ಸುಮ್ಮನೆ ಬಿಸ್ಲಾಗ ಕರ್ಕೊಂಡು ಅಡ್ಡಾಡೋದು ಅಂತೇಳಿ. ಅವ್ರ ಅಜ್ಜಿ ಅವ್ರ ಮಾಮನ ಜೊತೆ ಇರ್ತಾರೆ. ಇವತ್ತು ಅಲ್ಲಿ ಮನೇದು ಕೆಲ್ಸದವ್ರು ಬಂದಿಲ್ಲ, ಇಲ್ಲೇ ಮನ್ಯಾಗ ಇರ್ತಾರೆ ಇಷ್ಟ್ರು. ಉಪ್ಪಿಟ್ಟು ಏ ಹೆಂಗೈತಿ ಉಪ್ಪಿಟ್ಟು?
ಚಲೋ
ಓಹೋ, ಮೊನ್ನೆ ಸೂಪರ, ನಾನು ಸೂಪರ ಇರ್ತದೆ ಸೂಪರ. ಹ್ಞೂ ಯಾಕೆ ಅಪ್ಪ ಊಟ ಕಡೆ ಗಮನ ಕೊಟ್ಟು ಹ್ಞೂ ಅಂತೀಯಲ್ಲ ಫೋನ್ ಬಿಟ್ಟು?
ಹಸಿ ಹೋಗೈತಿ.
ಹಸ್ತೈತೆ ಅದು ಹೊಟ್ಟೆ.
ಮಮ್ಮಿ, ನಾನು ಅದಾನಕ್ಕೆ ಗೇಮ್ ಹಾಕೋತೀನಿ ತಾನು.
ಹ್ಞೂ ಹ್ಞೂ ಈಗ ನಾಷ್ಟ ಮಾಡಿ ಹೋಗ್ಬೇಕ್ರಿ. ನಮ್ಮ ಅಕ್ಕಾರ ಅಲ್ಲೇ ಬಿಟ್ರಂತ, ನಾವು ಹೋಗ್ಬೇಕು ನಾಷ್ಟ ಮಾಡ್ಕೊಂಡು.
ಈಗ ನೋಡ್ರಿ, ಗದಗಿಂದ ಬಂದು ರೆಸ್ಟ್ ಮಾಡಿ ಈಗ ಟೈಮ್ ಐದುವರೆ ಆರು ಆಯ್ತು,
ಆರು ಗಂಟೆ ಆಯ್ತು.
ಆರು ಎರಡು
ಆರು ಗಂಟೆ ಆಯ್ತು ರೀ ಕರೆಕ್ಟ್. ಇಷ್ಟೊತ್ತು ಇವ್ರು ನಾವು ಬಂದ ಮೇಲೆ ಮಲ್ಕೊಂಡ್ರ, ಮೊಬೈಲ್ ಬಿಟ್ಟು ಮಲ್ಕೊಂಡು ಈಗ ಎದ್ದಾರ. ಈಗ ನಮ್ಮ ಅಕ್ಕರು ಎಲ್ಲರೂ ಬಂದರು. ಇಷ್ಟು ಕೂತಂದು ಇಲ್ಲೇ ಚಹಾ ಕುಡಿಯಕತ್ತೀವಿ. ಚಹಾ ಪಾಟಿ, ಹ್ಞೂ ಚಹಾ ಪಾಟಿ, ಶೊಂಡಿ ಶೊಂಡಿ ಚಹಾ ಪಾಟಿ ಮಾಡಾಕತ್ತೈತಿ.
ಚಾ
ಇವತ್ತಿಬ್ರು ಜಳಕ ಮಾಡಿಲ್ರಿ, ಮೊಬೈಲ್ ಕೊಟ್ಬಿಟ್ಟಿವಿ. ಇವತ್ತು ಹಬ್ಬ ಮಾಡಿಬಿಟ್ರ ಅವ್ರು ಮೊಬ್ ಗೇಮ್ ಆಡಿ ಆಡಿ ಆಡಿ. ಯಾವತ್ತೂ ಗೇಮ್ ಆಡಲ್ಲ ಅವ್ರು ನಮ್ಮ ಮನ್ಯಾಗ.
ನೆಟ್ ಖಾಲಿ ಮಾಡಿಟ್ಬಿಟ್ಟದ.
ಹ್ಞೂ ಇವತ್ತು ಗೇಮ್ ಆಡಲ್ಲ. ಆಫ್ಲೈನ್ ನೆಟ್ ಗೇಮ್ಸ್ ಅವು.
ಹೌದು,
ಸುಬ್ಬ ಯಾರಿಗೆ ಹೇಳ್ತಿ?
ಅವನ ನನ್ನ ಮುಂದೆ
ಆಫ್ಲೈನ್ ಅವ ಅಲ್ಲ ಮನು ತನ್ನ ಆಫ್ಲೈನ್ ಎರಡು ಆಡ್ಯಾರ.
ಮಮ್ಮಿ
ಓಪ
ಇವನು ಕೇಳಿ ಯಾರಾಗ
ಅದು ಸೊಂಡಿಂದ ತುಂಡಿ ವಾದಾನಿಗೆ ಗೇಮ್ ಆಫ್ಲೈನ್.
ಅದು ಆಫ್ಲೈನ್. ಹ್ಞೂ ಹ್ಞೂ ಗ್ಯಾಪ್ ನೋಡಲ್ಲಿ, ನಡುವ ನಡುವ ಒಂದು ಗಾಡಿ ಕಟ್ಬೋದು.
ಅಲ್ಲಿ ದೊಡ್ಡ ಬಂದವ ಅಪ್ಪಾಜಿ ಎಲ್ಲಿಂಗ
ತೋರ್ಸ್ಲೆ ದೊಡ್ಡ ಬಂದವ ಮತ್ತು ಗ್ಯಾಪ್ ಅದಾವ ಎರಡರ ನಡುವೆ.
ಎದಕ್ಕ ಫಿಂಗರ್ ಇಲ್ಲೇ ಐತನ,
ಹಿಂಗೆ
ಹ್ಞೂ
ಇಲ್ಲಿ ಬರಲಿಲ್ಲ ಇಲ್ಲಿ ಫ್ರಂಟ್.
ಹಿಂದೆ ಇರ್ಬೇಕು. ಫ್ರಂಟ್ ಅದು ಏನು ಮಾಡುವಾಗ ಟಚ್ ಆಗಿ ಓಪನ್ ಹಾಕೋ ಫ್ರಂಟ್ ತಂಬಿದ್ರೆ
ತಡಿಲ್ಲ ಸ್ವಲ್ಪ, ಏನು ಮಾಡಕತ್ತೀನಿ ತಡ್ರಿ. ನಿಮ್ಮ ಪಪ್ಪಂದಲ್ಲ.
ಹ್ಯಾಂಗ
ಗಟ್ಟಿ ಹಿಡ್ಕೋ. ಹಾಂ ಸರಿ, ಬಾಯ್ ಪ್ರೀತು, ಬಾಯ್ ಬಾಯ್. ಹಾಂ ಚಂದ ಮಾ ಡಾನ್ಸ್.
ಯಾವಾಗ ಡ್ಯಾನ್ಸ್ ಅಂತ ಯಾವ ಡ್ಯಾನ್ಸ್ ಅವನು?
ಅವ್ನ ಡಾನ್ಸ್ ಇಪ್ಪತ್ತಕ್ಕೆ ಅದ ಅಂದ್ಲು, ಇಪ್ಪತ್ತೆರಡಕ್ಕೆ ಇಪ್ಪತ್ತಕ್ಕೆ ಅದ ಅಂದ್ಲು. ಹ್ಞೂ
ಇಪ್ಪತ್ತು ಟ್ವೆಂಟಿ ಅಂದ್ರೆ ಶುಕ್ರವಾರ ಆಗುತ್ತನ?
ಹ್ಞೂ
ಶುಕ್ರವಾರ
ಕರೆಂಟ್ ಇನ್ನೂ ಬಂದಿಲ್ಲಲ್ಲ ಪಿ. ಒಂದು ಹತ್ತಕ್ಕೆ ಹೋಗಿತ್ತು ನೋಡ್ರಿ ಇವತ್ತು ಕರೆಂಟ್. ಈಗ ಕರೆಂಟೇ ಇಲ್ಲ, ಬರೀ ಹೊರಗೆ ಕೂತಾರೆ ಎಲ್ಲರೂ ಶೆಕಿ.
ಆರೂವರೆಗೆ ಬರ್ತೈತೆ ಅಂದಿದ್ರು, ಬಂದಿಲ್ಲ ಟೈಮ್.
ಹ್ಞೂ
ಆರಕ್ಕೆ ಬರ್ತೈತೆ ಅಂದಿದ್ರು, ಏಳು ಗಂಟೆ ಆಯ್ತು.
ಇವರು ಮಲ್ಕೊಂಡಿದ್ರು, ಬೇನೆತ್ ನಾಲ್ಕು ಗಂಟೆಗೆ ಮಲ್ಕೊಂಡು ಎದ್ದಾರ. ಒಂದು ತಾಸು ಒಂದು ತಾಸು ಮಕ್ಕೊಂಡು.
ಇವ್ರಿಗೆ ಹುಳ ಬಂದವು ಇಬ್ಬರಿಗೆ, ಹೆಬ್ಬಾಳ ಅಂತ ಹುಳ ಬಂದವು,
ಅವ್ರ ಮಾವ ಅಂದ್ರೆ ಹಿಂಗ್ರಿ ಇವ್ರಿಗೆ, ಅಷ್ಟ ಜೀವ ಮಾಡ್ತಾರೆ, ಅಷ್ಟ ಹೊಡೆದಾಡ್ತಾರೆ ಅವನ ಜೊತೆ.
ಹೆಬ್ಬಾಳ ಅಂತ ಹುಳ ಬಂದವು ಇಬ್ಬರಿಗೆ ಅಣ್ಣ ತಮ್ಮಗ. ಅವನ ಎಲ್ಲಾರ ಯಾವುದು ಅಮೆಜಾನ್ ಕಾರ್ಡ್ನಾಗ ಹೋಗಿ ಬಿಟ್ಟು ಬರ್ತೀವಿ ಯಾರನ್ನ.
ನಮ್ಮ ತನು ಇಷ್ಟು ನಮ್ಮ ತಮ್ಮ ನಮ್ಮ ತನು ಇಷ್ಟು ವರ್ಷದಾಗ ನಾನು ಬಿಟ್ಟಿದ್ದಿದ್ದಂದು ಇದೇ ದಿನ ರೀ, ಅದು ಅವ್ರ ಮಾವ ಅದಾನ ಅಂತೇಳಿ ಇವತ್ತು.
ಇದೇ ದಿನ ರೀ ವರ್ಲ್ಡ್ ರೆಕಾರ್ಡ್ ನೋಡ್ರಿ ಇವತ್ತಿನ ಡೇಟ್ ನೆನಪಿಟ್ಕರಿ. ಇವ ಫಾರಿನ್ ಹೆಬ್ಬಾವ.
ಅವ್ರ ಪಪ್ಪನ ತಲೆ ಇರಲ್ಲತ್ತ ಅಂಗಡ್ಯಾಗ ನಾ ಬಿಟ್ಟು ಹೋದ್ನಿ ಅಂದ್ರೆ ಅಂತಾರೆ. ಅವ್ರ ಮಾವನ ಜೊತೆ ಇವತ್ತು ಅರ್ಧ ದಿನ ಕಳ್ದಾನ. ಒಟ್ಟ ಇರಲ್ಲ ಅಂಗಡ್ಯಾಗ ಸತಿಗೆ ಬಿಟ್ಟು ನಾ ಎದಕ್ಕಾರ ಹೋಗಿರ್ತೀನಲ್ಲ, ಮಮ್ಮಿ ಸ್ವಲ್ಪ ತಡ ಆತಂದ್ರೆ ಪಪ್ಪ ಮಮ್ಮಿ ಯಾಕೆ ಬಂದಿಲ್ಲ ಇನ್ನು, ಮಮ್ಮಿ ಯಾಕೆ ಬಂದಿಲ್ಲ ಅಂತ ನಾವು.
ನಿಲ್ಲಲ್ಲ ನಿಲ್ಲಲ್ಲ ನೀನು ನೀನು ನಿಲ್ಲಲ್ಲ ನೀನು ನಿನ್ನ ಮಮ್ಮಿ ಬೇಕು ನೀನು.
ಒಟ್ಟ ಕೇಳಲ್ಲ, ಅದು ಫೋನ್ ಹಿಡ್ಕೊಂಡು ಕುಂತಾನಲ್ಲ ಇವತ್ತು.
ಹ್ಞೂ
ಇಲ್ಲ ಇವ ಫಾರಿನ್ ಹೆಬ್ಬಾವ್ರಿ, ಇವ ನಾಗಾಲ್ಯಾಂಡ್ ಹೆಬ್ಬಾವ,
ಆತು ಮ್ಯಾಗ ಬಿದ್ದು ಎಡ್ದು ತಲೆ.
ಏ ಕಂದ ಅಲ್ಲಿ ಎಗ್ರಸಿ ನಾವು. ಏ ಅಪ್ಪಾಜಿ,
ಇವ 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 ಬಾಡನ್ ಕೆರೆ, ಇವ ಮಂಜನ್ ಕೆರೆ.
ಹ್ಞೂ ಚಂದ ಬೈತಾರ ನೋಡ್ರಿ. ಅವ ಕಲಿಸ್ತಾನ್ರಿ, ಅದಕ್ಕೆ ಅವ ಬೈತಾವ ಹೊಳ್ಳಿ.
ನೀನು
ಹಂದಿ ಹಂದಿ ಹೊಲಿಸ್ತ ಬಾಯ್.
ಹಂದಿ ಭಾಳ ಹೊಲ್ಸಿರ್ತಾವ.
ನೀನು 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 ಕ್ಯಾಟ್ ಮಗ, ಇವ ಡಾಗ್ ಮಗ.
ಹಾಂ
ಅಲ್ಲೇ ತೊಂಡ ಅದೇ ನೋಡಲ್ಲಿ.
ನೀನು ಅವ ಅವ ತನು ಮಾಮ
ನಾನು ನಮ್ಮವನ ಮಗ, ನಾನು ನಮ್ಮವನ ಮಗ, ನಾನು ನಮ್ಮವನ ಮಗ ಮಗ
ಇನ್ನೂ ಬಂದಿಲ್ರಿ. ಎಷ್ಟೊತ್ತಿಗೆ ಬರ್ತಾನೆ ಕರೆಂಟ್? ಕತ್ಲೈತಿ ಮನೆಯೆಲ್ಲ. ಯಜಮಾನ್ರು ಸ್ವಲ್ಪ ಕೆಲಸ ಐತೆ ಅಂತೇಳಿ ಮುಂಡ್ರಿಗೆ ಹೋದ್ರು ನೋಡ್ರಿ.
ಹೋಗಿ.
ಯಾಪಿ ಟೈಮ್ ಎಷ್ಟಾಯ್ತು ನೋಡ್ರಿ ಸ್ವಲ್ಪ.
ಆರು ಮೂವತ್ತೆಂಟು.
ಆರು ಮೂವತ್ತೆಂಟು. ಏಳಕ್ಕೆ ಬರ್ತೇನ ನೋಡ್ಬೇಕು.
ಡಿಕ್ಕೆ ಹೊಡಿತೀನಿ ನಾನು ಟಗರ್ ಮಾರ ಡಿಕ್ಕೆ.
ಇವತ್ತು ಏನು ಕೆಲಸ ಆಗಿಲ್ಲ ರೀ ಸಂಜೆ. ನಮ್ಮ ಮಾಮ ಅಕ್ಕ ಬಂದಿದ್ದರು, ಚಹಾ ಮಾಡಿಕೊಟ್ಟೆ, ಕುಡಿದ್ರು ಹೋದರು. ನಮ್ಮವ್ವ ಇವತ್ತು ಮಧ್ಯಾಹ್ನ ಅನ್ನ ಸಾರು ಮಾಡಿದ್ಲಂತ್ರಿ. ನಾವು ಗದಗಿಂದ ಬಂದು ಊಟ ಮಾಡಿಲ್ಲ. ಎಲ್ಲ ಕತ್ತಲೆ, ಏನು ಕಾಣಿಸಲ್ಲ ಈಗ ನಿಮಗೆ. ಮತ್ತು ಕರೆಂಟ್ ಬಂದ ಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ.
ಏನು ಏನಾಯ್ತು? ಏನು?
ಏ ಏನೋ ತೊಗೊಂಡೈತಲ್ಲ ಅದು ಹಾಳಾಗ.
ಚಟ್ನಿ ಮಾಡ, ಪೂರ ಚಟ್ನಿ.
ಹೌದು ನೋಡ್ಲಿ ಅಪ್ಪಾಜಿ, ಎಲ್ಲರೂ ಆಡ್ತಾರೆ ನೋಡ್ ನಡ್ರಿ, ಆಡ್ ನಡ್ರಿ.
What is what is.
ಸ್ನೇಹಿತರೆ, ನೀವು ಮೊನ್ನೆ ಅಚ್ಚ ಮೊನ್ನೆ ಈ ಒಂದು ಎರಡು ಮೂರು ದಿನದಿಂದ ಲಾಗ್ ನೋಡ್ರಿ. ಮನೆಯೆಲ್ಲ ಪೂರ್ತಿ ಎಲ್ಲ ತೆಗೆದ್ರು, ಮೇಲೆ ಶೀಟ್ಸ್ ಎಲ್ಲ ತೆಗ್ದಾರ, ಕೆಳಗಡೆ ಕಲ್ಲೆಲ್ಲ ಕಿತ್ತು ಈ ಥರ ಕೆಡವ್ಯಾರ ಮನಿನ. ಈ ಥರ ಆಗೈತೆ ನೋಡ್ರಿ ಸದ್ಯಕ್ಕೆ. ಇವ ನಿನ್ನೆಯಿಂದ ಚಾಲು ಆಗೈತಿ ಕೆಲಸ. ಇದು ಸ್ವಲ್ಪ ಇಲ್ಲಿ ಒಂದು ಫಸ್ಟ್ ಒಂದು ಗೋಡೆ ಇತ್ತು ರೀ, ಅದನ್ನು ತೆಗ್ದಾರ. ತೆಗೆದು ಈಗ ಮತ್ತೆ ಒಳ್ಳೆಯಲ್ಲಿ ಬುನಾದಿ ಹಾಕ್ಕೊಂಡು ಹೊಸ ಗೋಡೆ ಕಟ್ತಾರೆ. ಈ ರೀತಿ ಕಾ ಆಗೈತೆ ನಮ್ಮ ಮನೆ ಈಗ ಸದ್ಯಕ್ಕೆ. ನಾಲ್ಕು ಗೋಡೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನು ಮುಂದೆ ಕೆಲಸ ಚಾಲು. ಎಷ್ಟು ತಿಂಗ್ಳಿಗೆ ಮುಗಿತೈತೆ ಅಂತ ಗೊತ್ತಿಲ್ಲ, ಯಾವುದೋ ಒಂದು ಲೆಕ್ಕ ಹಾಕ್ಕೊಂಡು ಏನು ಚಾಲು ಮಾಡ್ಕೊಂಡಿಲ್ಲ. ಒಟ್ಟಿನಲ್ಲಿ ಮಳೆ ಮಳೆಗಾಲ ಮಳೆ ಚಾಲು ಆಗತ್ಲಿಗೆ ಮನೆ ಮುಗಿಸ್ಬೇಕನ್ನೋ ಯೋಚನೆ ಐತೆ ಅಷ್ಟೆ. ಸ್ ನಿನ್ನೆ ಕೆಲವೊಂದು ಬೇಗ ಅರ್ಜೆಂಟಾಗಿ ಬೇಕು ಬೇಕಾಗಿರೋದೆಲ್ಲ ಸಾಮಾನು ತೊಗೊಂಡು ಬಂದ್ವಿ ಹೋಗಿ. ಈಗ ಇಲ್ಲಿ ಇದು ಎಲ್ಲ ಹಾಲ್ ರೀ. ಜಾಗ ಭಾಳ ದೊಡ್ಡದು ನಮ್ಮದು. ಎಲ್ಲರೂ ಕೇಳಿದ್ರಿ ಕಮೆಂಟ್ ಒಳಗೆ, ಅದು ನಿಮ್ಮ ಮನಿನಾ ಈಗ ಇರೋದು, ಅದು ನಿಮ್ಮ ಮನಿನಾ, ಬೇರೆ ಇತ್ತಲ್ಲ ಬೇರೆ ಇತ್ತಲ್ಲ ಅಂತೇಳಿ ಸ್ವಲ್ಪ ಜನ ಕಮೆಂಟ್ ಹಾಕಾಕತ್ತೀರಿ. ನೀವು ಈಗ ಒಂದು ಎರಡು ಮೂರು ದಿನದ ಹಿಂದಿನ vlogs ಎಲ್ಲ ನೋಡಿಲ್ಲ ಅಂತ ಅನಿಸ್ತೈತಿ, ಅದಕ್ಕೆ ಆ ಥರ ಕೇಳತ್ತೀರಿ. ನಿಮ್ಮ ತವ್ರ ಮನೆ ಬೇರೆ ಇತ್ತಲ್ಲ, ದೊಡ್ಡದಿತ್ತಲ್ಲ ಅಂತೇಳಿ. ಈಗ ಹೌದು, ಇದೆ ರೀ ನಮ್ಮ ತವ್ರ ಮನೆ. ಆದ್ರೆ ನಾವು ಇದನ್ನ ಹೊಸದಾಗಿ ಮಾಡಾಕತ್ತೀವಲ್ಲ ಮನೆ, ಹೊಸದು ಕಟ್ಸಕತ್ತೀವಿ, ಹಾಗಾಗಿ ಬಾಡಿಗೆ ಮನೆಗೆ ಹೋಗಿ ಅದೀವಿ. ಅವೆಲ್ಲ ವಿಡಿಯೋಸ್ ನೋಡಿರಿ ಗೊತ್ತಾಕೈತಿ ನಿಮಗೆ. ಟೋಟಲಿ ನಮ್ಮ ಮನೆ ಮೂವತ್ತು ನಲ್ವತ್ತು ಸೈಜ್ ರೀ ಅದು. ಭಾಳ ದೊಡ್ಡದಾಗತ್ತೆ ಮನೆ. ಆದ್ರೆ ಅದು ಅಷ್ಟು ಕರೆಕ್ಟಾಗಿ ಪ್ಲ್ಯಾನಿಂಗ್ ಹಾಕಿ ಮಾಡ್ಕೊಲಿಲ್ಲ ಅವಾಗ. ಆಗ ಸುಮ್ಮನೆ ಹಂಗೆ ಈಗ ಸಿಟಿ ಒಳಗೆಲ್ಲ ಇಷ್ಟ ಜಾಗದಾಗ ಎಷ್ಟು ನೀಟಾಗಿ ಮಾಡ್ಕೊಂಡಿರ್ತಾರಲ್ಲ ಪ್ರತಿಯೊಂದು, ಹಂಗೆ ಮಾಡಿರಲಿಲ್ಲ ಅದನ್ನು. ಅಷ್ಟು ದೊಡ್ಡ ಜಾಗ ಇದ್ದರೂ ಹಂಗೆ ಸಿಂಪಲಾಗಿ ಹಳ್ಳಿಯಾಗೆಲ್ಲ ಹೆಂಗೆ ಮಾಡ್ಕೊಂಡಿರ್ತಾರೋ ಆ ಥರ ಮಾಡ್ಕೊಂಡಿದ್ವಿ. ಆದರೆ ಕೇಳಿದ್ರಿ, ಅದು ನಿಮ್ಮ ಸ್ವಂತ ಅಲ್ಲ ಹಾಗಾದ್ರೆ ಬಾಡಿಗೆ ಮನೆ ಏನೋ ಅದು ಅಂತೇಳಿ ಒಂದಿಷ್ಟು ಜನ ಕೇಳಿದ್ರಿ. ಇಲ್ಲ, ಇದು ನಮ್ಮ ಸ್ವಂತ ಮನೆನೇ ರೀ. ನಾವು ನಮ್ಮಪ್ಪ ಅಮ್ಮ ಮೋಸ್ಟ್ಲಿ ನಾವೆಲ್ಲ ಇಷ್ಟು ಜನ ಹುಟ್ಟಿದ್ವಿ ಅನ್ಸತ್ತೆ ರೀ. ನಾವು ಐದು ಜನನೂ ಹುಟ್ಟಿದ್ವಿ ಅಂತ ಆವಾಗ ತೊಗೊಂಡಿದ್ದು ಜ ಮನೆ ಅದು ಫಸ್ಟು. ಈಗ ಸದ್ಯಕ್ಕೆ ನಾವು ಅಲ್ಲಿ ಹೋಗಿ ಬಾಡಿಗೆ ಮನೆಗೆ ಅದೀವಲ್ಲ ರೀ, ಅದೇ ಥರ ಇತ್ತಿದು. ಗೌರ್ಮೆಂಟ್ ಕೊಟ್ಟು ಮನಿನ ಹಿಡ್ಕೊಂಡಿರೋದು ಇವರು ಕೂಡ ರೊಕ್ಕ ಕೊಟ್ಟು. ಯಾಕೆ ನಮ್ಮಪ್ಪನ ಗೌರ್ಮೆಂಟ್ ಜಾಬ್ ಇರೋದ್ರಿಂದ ಯಾವುದೇ ರೀತಿ ನಮ್ಗೆ ಗೌರ್ಮೆಂಟಿಂದ ಯಾವುದು ಫೆಸಿಲಿಟೀಸ್ ಸಿಗೋದಿಲ್ಲ, ಒಂದು ರೇಷನ್ ಸತಿ ಸಿಗೋದಿಲ್ಲ ನಮಗೆ. ಈಗ ನಮ್ಮ ಅಪ್ಪನ ಮನೆ ರಿಟೈರ್ಡ್ ಆದಾಗಿಂದ ಈಗ ಎರಡು ತಿಂಗ್ಳು ಆತು ನಾವು ರೇಷನ್ ತೊಗೊಳಕತ್ತಿ, ರೇಷನ್ ಕಾರ್ಡ್ ಆಗಿ ನಮ್ಮದು ಬಿ ಪಿ ಎಲ್. ಅಂಥದ್ರಾಗ ಯಾವುದೇ ರೀತಿ ಮನೆ ಗಿನೆ ಯಾವುದೇ ಏನೂ ಬಂದಿಲ್ಲ ನಮ್ಗೆ. ರೊಕ್ಕ ಕೊಟ್ಟು ಹಿಡ್ಕೊಂಡಿರೋದು ಇದು. ಅದೇ ಸಣ್ಣ ಮನೆ ಇತ್ತು, ಬಿಚ್ಚಿ ನಾವು ಈಗ ಒಂದು ಹತ್ತು ವರ್ಷದಿಂದ ಹಾಕಿಸ್ಕೊಂಡ್ವಿ. ಹಾಕಿಸ್ಕೊಂಡಾದ್ಮೇಲೆ ಹೇಳಿದ್ದೆಲ್ಲ ಶೀಟ್ಸ್ ಎಲ್ಲ ಒಡೆದು ಜಗ್ಗು ಮನೆ ಸೋರ್ತಿತ್ತು ರೀ. ನೋಡೋಕೆ ದೊಡ್ಡ ಮನೆ ಇತ್ತು ಖರೆ, ಆದ್ರೆ ಅದು ಸೇಫ್ಟಿ ಇರಲಿಲ್ಲ. ಹಾಗಾಗಿ ನಮ್ಮ ಅವ್ವಂದು ಇದೊಂದು ಆಸೆ ಇತ್ತು, ನಾನು ನಂದು ಕೋ ಏನದು ನಂದು ಇದೊಂದು ಕೊನೆ ಆಸೆ, ನಾವು ಅಡುಗೆ ಮನೆ ಮಾಡ್ಬೇಕು, ನಮ್ಮ ಮನೆ ನನ್ನ ಮಗ ಅಡುಗೆ ಮನೆ ಹಾಕಿಸಿ ಹೋಗ್ಬೇಕು ಅನ್ನೋದೊಂದು ನಮ್ಮ ಅವ್ವಂಗೆ ಯಾವಾಗಲೂ ಒಂದೊಂದು ಆಸೆ. ಯಾಕಂತ ತನ್ನ ತವ್ರ ಮನೆ ಎಲ್ಲ ಅಂಥದ್ದೇ ರೀ, ನಮ್ಮ ಅಜ್ಜ ಅಮ್ಮನ ಮನೆ ಆ ಥರ ಮಾಡ್ಬೇಕಂತೇಳಿ ಕಟ್ಗೆ ತೊಗೊಂಡು ಕೂತಿದ್ಲು. ಮನೆ ಒಂದು ನೋಡಿರ್ತೀರಿ ನೀವು, ಸುಮಾರು ದಿನದಿಂದ ನೋಡೇ ನೋಡಿರಿ. ಮೊನ್ನೆ ಜಾತ್ರೆ vlogsನಾಗ ಹಾಲ್ ತುಂಬ ಕಟ್ಗೆನ ಇಟ್ಕೊಂಡಿದ್ವಿ. ಹಾಗಾಗಿ ಈಗ ಟೈಮ್ ಕೂಡಿ ಬಂತದು ಅಡುಗೆ ಮನೆ ಹಾಕ್ಸೋದು ಎಲ್ಲನೂ ಇದು ತಡ್ಕೊಂಡಿವ್ರಿ. ಈಗ ಇಲ್ಲಿ ಜಾಗ ಜಾಸ್ತಿ ಇಲ್ಲ, ನಾವು ಏನು ಮಾಡ್ಕೊಂಬಿಟ್ಟೀವಿ, ಎಷ್ಟು ಜಾಗ ಐತೆ ನಮ್ಮದು ಅಷ್ಟು ನಮ್ಮ ಮನೆ ಮನೆ ಮಾಡ್ಕೊಳ್ಳೋ ಪ್ಲ್ಯಾನ್ ಮಾಡಿಬಿಟ್ಟೀವಿ. ಒಂಚೂರು ಮುಂದೆ ಪ್ಲೇಸ್ ಅಂತ ಉಳ್ಸ್ಕೊಳ್ಳಿಲ್ಲ, ಉಳ್ಸ್ಕೋಬೇಕಿತ್ತು ಅಟ್ಲೀಸ್ಟ್ ಒಂದು ಕಟ್ಟಿ ಕೊಡೋಷ್ಟಾದರೂ ಒಂದು ಸ್ವಲ್ಪ ಜಾಗ ತಗೋ ಉಳ್ಸಬೇಕಿತ್ತು. ಅದ್ರಾಗ ಹಳ್ಳ್ಯಾಗ ಅಂದಮೇಲೆ ಮುಂದೆ ಏನಾದರೂ ಒಂದು ದನ ಕರ ಏನಾದರೂ ಕಟ್ಟಿದ್ರೆ ಅದ್ರದ್ದು ಮೇವು, ಒಂದು ಕಟ್ಟಿಗೆ, ಒಂದು ಕೂಡ ಇಂಥ ಏನಾರು ಒಂದು ಹಾಕಕ್ಕೆ ಬೇಕಾಗಿರ್ತೈತಿ. ಆದ್ರೆ ಫುಲ್ಲು ಪ್ಲ್ಯಾನಿಂಗ್ ಫುಲ್ಲು ರಸ್ತೆವರ್ಗು ಮನೆ ಮಾಡ್ಕೊಂಬಿಟ್ಟಾರೆ ಅವ್ರೀಗ. ಹಾಗಾಗಿ ಮಾಲ್ ಹಾಕೊಳಕ್ಕೆ ಸತಿ ಜಾಗ ಇಲ್ಲ, ರೋಡ್ನಾಗ ಹಾಕ್ಕೊಂಡಿವಿ. ಮಾಮೂಲಿ ಹಳ್ಳಿಯಾಗೆಲ್ಲ ಮನೆ ಕಟ್ಸಕತ್ತಿದ್ರೆ ರೋಡಿಗೆ ಹಾಕ್ತಾರೆ. ಸಿಟ್ಯಾನಾಗೇನು ಹಂಗೆ ಹಿಂಗೆ ಯಾರು ಏನು ಅಂತ ಬಂದು ಏನು ಕೇಳಕ್ಕೆ ಹೋಗಲ್ಲ, ಇಲ್ಲಿ ಯಾಕೆ ಹಾಕಿರ ಅಲ್ಲಿ ಯಾಕೆ ಹಾಕಿರ ಅಂತೇಳಿ ಎಲ್ರೂ ಹಾಗೆ ಮಾಡೋದಲ್ಲಿ. ಯಾರ ಮನೆ ಕಟ್ಟಿದ್ರು ಏಕ ರೋಡಿಗೆನೇ ಹಾಕ್ಕೊಂಡಿರ್ತಾರೆ ಮಾಲ್ನ. ಹಾಗಾಗಿ ನಾವು ನಮ್ಮ ಮನೆ ಮುಂದೆ ಇರೋ ರೋಡಿಗೆ ಹಾಕ್ಕೊಂಡಿವಿ. ಎಲ್ಲ ಕಡಿ ಉಸುಗು ಮಣ್ಣು ಎಲ್ಲ ಹಾಕ್ಕೊಂಡಿವಿ. ಇಲ್ಲಿ ನಮ್ಮ ಮಾಮ ನಮ್ಮ ಮಾವ ಕೂತ್ಕೊಂಡು ಮಾತಾಡಕತ್ತಿದ್ರು. ಇದನ್ನು ಬಂದು ನಾವು ಏನು ಮಾಡಿದ್ವಿ, ನಾವು ನಮ್ಮ ಮನೆ ಕಟ್ಸಿವಲ್ರಿ ಬಾಗಲಕೋಟೆಗೆ, ನಾವು ಆವಾಗ ನಮ್ಗೆ ಅಷ್ಟು ಯೋಚನೆ ಬರಲಿಲ್ಲ, ಇನ್ನೂ ಸಣ್ಣವರಲ್ಲ, ಅನುಭವ ಇಲ್ಲಲ್ಲ ಮೇನಾಗಿ ನಮ್ದು ಇದನ್ನು ಮಾಡಿಕೊಂಡು ನಾವು ಗುತ್ತಿಗೆ ಕೊಡಲಿಲ್ಲ ಮನೆ. ಗುತ್ತಿಗೆ ಕೊಟ್ಟಿದ್ರೆ ನಾವು ಅಷ್ಟು ನಮ್ಗೆ ರೊಕ್ಕ ಖರ್ಚು ಆಕ್ಕಿದ್ದಿಲ್ಲ. ಅಂಥದ್ರಲ್ಲಿ ನಾವು ದಿನಗೂಲಿ ಕೊಟ್ಬಿಟ್ವಿ, ಸ್ವಲ್ಪ ನಮ್ಮದು ಭಾಳ ಲಾಸ್ ಆತು. ಆದರೆ ಇವ್ರು ಹಂಗೆ ಮಾಡಲಿಲ್ಲ. ನಮ್ಮ ಮಾಮಾರೆಲ್ಲ ರೀಸೆಂಟಾಗಿ ಅವ್ರೂ ಒಂದು ಐದು ವರ್ಷದಿಂದ ಮನೆ ಮಾಡಿಕೊಂಡ್ರು, ಅವರೆಲ್ಲ ಗುತ್ತಿಗೆ ಕೊಟ್ಟಿದ್ರಂತ. ಹಾಗಾಗಿ ನಮ್ಮ ಅಮ್ಮಾರು ಹೇಳಿದರು, ಇಲ್ಲ ಗುತ್ತಿಗೆನ ಕೊಟ್ಬಿಡ್ರಿ, ಆಮೇಲೆ ಅವ್ರಿಗೂ ಬೇಗ ಬೇಗ ಮುಗಿಸ್ಬೇಕು ಅನ್ನೋದು ಇರ್ತೈತಿ, ಬೇಗ ಮುಗಿಸ್ತಾರೆ, ನಿಮ್ಮ ಮನ್ಯಾಗ ಯಾರು ಕೈಯಾಗ ಕೆಲಸ ಮಾಡೋರು ಇಲ್ಲ, ಅವರ ಮಾಡ್ಕೊಂಡು ಹೋಕಾರ, ಗುತ್ತಿಗೆ ಕೊಟ್ಬಿಡ್ರಿ ಅಂತೇಳಿ ಗುತ್ತಿಗೆ ಕೊಟ್ಟಿರೋದು ಇದು. ಎಷ್ಟು ಏನು ಅಂತೇಳಿ ಅದೆಲ್ಲ ನಂಗೆ ಅಷ್ಟು ಮಾಹಿತಿ ಇಲ್ಲ, ಒಟ್ಟಿನಲ್ಲಿ ಗುತ್ತಿಗೆ ಕೊಟ್ಟಿವಿ ರೀ. ಎಷ್ಟು ತಿಂಗ್ಳ್ದಾಗ ಮುಗಿಸ್ಕೊಡ್ತಾರೆ ನೋಡಬೇಕು. ನಮ್ಮ ತಮ್ಮ ಹೊರಗಡೆದ್ದು ಅದು ಈಗಾರ ಎಲ್ಲ ಮಾಲ್ ಏರು ಹೊಂಟಿದ್ದು ಗಾಡಿ ಎಲ್ಲ, ಅದನ್ನು ನೀಟಾಗಿ ಗುಡ್ಡೆ ಮಾಡಿ ಹಾಕಾಕತ್ತಿದ್ರು. ಇಲ್ಲಾಂದ್ರೆ ರೋಡ್ ತುಂಬ ಆಡಿದ್ರೆ ಎಷ್ಟೋ ಮಾಲು ಹಾಗಾಗಿ ಭಾಳ ವೇಸ್ಟ್ ಆಗ್ಬಿಡ್ತೈತಿ. ಈ ಥರ ಅಂತೂ ಐತ್ರಿ. ನೋಡೋಣ, ಮೋಸ್ಟ್ಲಿ ಈಗ ಸನ್ನೆದ್ರಾಗ ನಮ್ಮ ಇದು ನಮ್ಮೂರ್ದು ಇನ್ನೊಂದು ದೇವ್ರ ಜಾತ್ರೆ ಬಂತು, ಹಾಲಜ್ಜನ ಜಾತ್ರೆ ಬಂತು ರೀ. ಮೊನ್ನೆ ದುರ್ಗಾ ದುರ್ಗಾದೇವಿ ಜಾತ್ರೆ ಆಯ್ತು, ಈಗ ಹಾಲಜ್ಜನ ಜಾತ್ರೆ ಬಂತು. ಇನ್ನೊಂದು ಕರೆಕ್ಟ್ ಇನ್ನೊಂದು ಇಪ್ಪತ್ತು ದಿವ್ಸ ಉಳೀತು ಅನ್ಸತ್ತೆ ರೀ. ಆದ್ರೆ ಆ ಜಾತ್ರೆ ಒಳಗೆ ಮಾ ಆಗಲ್ಲ, ನಮ್ಮ ಮನೆ ಹೊಸ ಮನೆಗೆ ಬರಲ್ಲ ನಾವು. ಬ ಈ ವರ್ಷ ಅದು ಪುಟ್ಟ ಬಾಡ್ಗೆ ಮನ್ಯಾಗ ನಮ್ಮದು ನಾವು ಜಾತ್ರೆ ಮಾಡೋದಾಗತ್ತೇನೋ. ಯಾಕಂದ್ರೆ ಕೆಲಸ ಈಗ ಚಾಲು ಆಗೈತಲ್ಲ, ಭಾಳ ಐತಿ. ಅಷ್ಟು ಗೋಡೆ ಎಲ್ಲ ಫುಲ್ ಹೈಟಿಗೆ ಕಟ್ಕೊಂಡು ಸುತ್ತ ಇರೋ ಗೋಡೆ ಒಡೆದಾರಲ್ರಿ, ಅದನ್ನ ಪೂರ್ತಿ ಹೈಟಿಗೆ ಕಟ್ಕೊಂಡು ಮತ್ತು ಮುಂದ್ಗಡೆ ಒಂದು ದೊಡ್ಡ ಗೋಡೆ ಬರುತ್ತೆ, ಅದನ್ನು ಕಟ್ಟಿ ಎಲ್ಲದಕ್ಕೂ ಹೊಸ ಬಾಗ್ಲು ಹೊಸ ಕದ ತರಬೇಕು. ತಂದು ಅದೇನೋ ಒಂದು ಸ್ವಲ್ಪ ಆಯ ತಪ್ಪೈತೆ ಅಂದ್ರೆ ಅದು ಆಯ ಬರೋಂಗೆ ಇನ್ನೊಂದು ಹೊಸ ಗೋಡೆ ಕಟ್ಕೊಂಬರ್ಬೇಕು ಅದನ್ನ ಹಿಂದಿನಿಂದನೂ. ಈ ಥರ ಎಲ್ಲ ಭಾಳ ಭಾಳ ಕೆಲಸ ಅದಾವು. ಮತ್ತು ಮುಂದೆ ಸ್ಲ್ಯಾಬ್ ಮಾಡ್ಬೇಕನ್ನೋ ಯೋಚನೆ ಐತಿ, ಮೇಲೆಲ್ಲ ಆರ್ ಸಿ ಸಿ ಹಾಕೋದು, ಅದು ಹಾಕಿ ಸ್ಟೆಪ್ಸ್ ಮಾಡಿ ಸಿಂಟ್ಯಾಕ್ಸು ಕನೆಕ್ಷನ್ನು ಪ್ಲಂಬಿಂಗು ವೈರಿಂಗು, ಆಮೇಲೆ ನೆಲಕ್ಕೆ ಟೈಲ್ಸೋ ಇಲ್ಲ ಪಾಟಿಕಲ್ಲೋ ಯಾವುದೋ ಗೊತ್ತಿಲ್ಲ, ಯಾವುದೋ ಆಗುತ್ತೆ ಹಂಗೆ ದುಡ್ಡು ಹೆಂಗೆ ಕೈಯಾಗ ಹೆಂಗೆ ಇರುತ್ತೆ ಅದ್ರ ತಕ್ಕಂಗೆ ಮಾಡ್ತಾರೆ ಈಗ ಅವರು. ಅದಿಷ್ಟು ಹಾಕೊಂಡು ಪೇಂಟ್ ಗೀಂಟ್ ಅನ್ನತ್ಲೆ ಎಷ್ಟು ತಿಂಗ್ಳು ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಕೆಲಸ ಅಂತೂ ಚಾಲು ಆಗೈತೆ ರೀ ಇವತ್ತು. ನೀವು ನೋಡ್ತಿರ್ಬೋದು, ನಾ ಹೇಳಿದ್ನೆಲ್ಲ ಆಗಲೇ ಹೇಳಿದ್ನೆಲ್ಲ ಒಂದು ಸ್ವಲ್ಪ ಗೋಡೆ ಆಯ ಬಂದಿಲ್ಲದು ಸರಿ ಮಾಡ್ಕೋಬೇಕಂತ ಹೇಳಿದರು ಅಂತೇಳಿ. ಅದು ಮಡ್ಗೆ ಮನೆ ಅಂದ್ರೆ ಇವು ಇದೆಲ್ಲ ಹಿಂದಿಂದ ಮಡ್ಗೆ ಮನೆ ಮುಂದಷ್ಟೇ ಸ್ಲ್ಯಾಬ್ ಹಾಕಿಸ್ತಾರೆ. ಆದರೆ ಅದು ಸ ಕರೆಕ್ಟ್ ಬೇಕು ಅದಕ್ಕೆ ಮನೆ ಅಂದಮೇಲೆ ಮಡ್ಗೆ ಮನೆ. ಹಾಗಾಗಿ ಇದು ಸ್ವಲ್ಪ ಗೋಡೆ ಹೊರೆಕಾಗೈತಿ, ಒಳಗೆ ಒಂದು ಸ್ವಲ್ಪ ಒಂದು ಬ್ಲಾಕೆಟ್ ಹಂಗೆ ಒಂದು ಲೈನ್ ಫುಲ್ ತರಬೇಕಾಗತ್ತೆ ಗೋಡೆ ಅಂತ ಹೇಳಿದರು. ಹಾಗಾಗಿ ನಾ ಇಲ್ಲಿ ಚಾಲು ಮಾಡ್ಕೊಂಡಾರೆ. ಫಸ್ಟ್ ಒಳಗಿಂದನೇ ಚಾಲು ಮಾಡ್ಕೊಂಡ್ರು. ಈ ಗೋಡೆ ಫುಲ್ ತರಬೇಕು, ಒಂದು ಒಂದೊಂದು ಹೆಂಡಿ ಇಟ್ಕೊಂಡು ಫಸ್ಟ್ ಅದನ್ನ ಬುನಾದಿ ಕಟ್ಕೊಂಡಾರೆ. ಯಾವುದಾದ್ರು ಬುನಾದಿ ಇಲ್ದಂಗೆ ಮಾಡೋಕ್ಕಾಗೋದಿಲ್ಲ. ಬುನಾದಿ ಕಡ್ದು ಇದಕ್ಕೆ ಬುನಾದಿ ತುಂಬಾಕತ್ತಾರ ನಮ್ಮ ಮಾಮ ನಮ್ಮ ತಮ್ಮ ಅವರೆಲ್ಲ ಸೇರಿ. ಇದು ಇದಾದಮೇಲೆ ಗೋಡೆ ಕಟ್ಕೊಂಡು ಅಲ್ಲಿಂದ ಪೂರ್ತಿ ನಮ್ಮದು ರೋಡಿಗೆ ವಾಶ್ರೂಮು ಟಾಯ್ಲೆಟ್ ಅಲ್ಲಿ ಅದಾವಲ್ರಿ, ಅಲ್ಲಿವರ್ಗು ಬರ್ಬೇಕಿದು ಒಂದು ಬ್ಲಾಕೆಟ್ ಹಂಗೆ ಏರ್ಸ್ಕೊಂಡು ಫುಲ್ ಒಂದು ಗೋಡೆ ಬರುತ್ತೆ. ಅಂದರೆ ಸಿಂಗಲ್ ಎಂಡ್ ಇದೆ ಅಷ್ಟೇ ರೀ. ಇದನ್ನು ತೊಗೊಂಡು ಬಂದಮೇಲೆ ಮುಂದಿನ ಕೆಲಸ ಚಾಲು ಮಾಡ್ಕೊಂಡಾರ. ಒಟ್ಟಿನಲ್ಲಿ ಮನೆಯೆಲ್ಲ ಧೂಳು ಧೂಳು. ನಮ್ಮ ಅವ್ವಾಗ ಕೆಲವು ಎಷ್ಟೋ ಸಾಮಾನು ಇಷ್ಟು ದೊಡ್ಡ ಮನೆಯೊಳಗೆ ಇಟ್ಟಿರೋಂಥ ಸಾಮಾನು ಅಷ್ಟು ಪುಟ್ಟ ಮನೆಯೊಳಗೆ ಹೊಂದಿಸ್ಕೊಳೋದು ಭಾಳ ಭಾಳ ಕಷ್ಟ ಆಗಿತ್ತು. ಆಮೇಲೆ ನಾವೆಲ್ಲರೂ ಓದಿ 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 ಎಲ್ಲ ಬುಕ್ಸು ಯಾವ ಬುಕ್ಸನ್ನು ಮಾರಕ್ಕೆ ಕೊಟ್ಟಿಲ್ಲ, ನಮ್ಮ ನಮ್ಮ ಮನೆಗೂ ತಂದಿಲ್ಲ, ಎಲ್ಲ ಅಲ್ಲೇ ಇಟ್ಟು ಬಂದೀವಿ. ಆಮೇಲೆ ಬಟ್ಟೆ ಬರೀ ಅವು ಸಾಮಾನು ಜಾಸ್ತಿ, ಅವಿಷ್ಟನ್ನು ಒಂದು ಕಡೆ ಒಂದು ಮನೆಯೊಳಗೆ ಹಾಕೋಣ ಅಂದ್ರೆ ಅದು ಸಾಮಾನ್ಯ ಕೆಲಸ ಇಲ್ಲ. ಅಲ್ಲಿ ಬೇರೆ ಏನೂ ಇದಿಲ್ಲ, ದೊಡ್ಡದಿಲ್ಲ ಮನೆ. ಅಷ್ಟ್ರೊಳಗೆ ಹೆಂಗೋ ನೀಟಾಗಿ ಹಂಗೆ ಹಿಂಗೋ ಮಾಡ್ಕೊಂಡು ಇಟ್ಕೊಂಡಾಳ, ಏನು ಅಲ್ಲೇ ಇರೋದಲ್ಲಲ್ಲ ಅಂಥೇಳಿ. ಆಮೇಲೆ ಹಾಗೆ ಸ್ನೇಹಿತರೆ, ಮತ್ತು ನೀವೆಲ್ಲ ಕೇಳಾಕತ್ತೀರಿ ಏನಂದ್ರೆ ಈಗ ಹುಡ್ರು ಎಕ್ಸಾಮ್ ಇರ್ತಾವೆ, ಮನೋತನ ಎಕ್ಸಾಮ್ ಅದಾವು, ಹೋಗಿ ಊರಾಗ ಕೂತ್ರಲ್ಲಿ ನೀವು ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕಾಕತ್ತೀರಿ. ಇಲ್ಲರಿ, ಮನ್ವಿತನ ಮ ತನಗಂತೂ ಸ್ಕೂಲ್ಗೆ ಹಾಕಿಲ್ಲ, ಗೊತ್ತೈತೆ ನಿಮ್ಗೆ. ಮನ್ವಿತನ ಎಕ್ಸಾಮ್ಸ್ ಅದಾವು, ಟ್ವೆಂಟಿ ಫೋರ್ತಿಂದ ಅದಾವೆ ಎಕ್ಸಾಮು. ನೋಡಬೇಕು. ಎಲ್ಲರೂ ಇಲ್ಲೇ ಇರ್ತೀರ ನೀವು, ಇಲ್ಲೇ ಇರ್ತೀರೇನೋ, ಹೋಗಲ್ಲ ಎಕ್ಸಾಮ್ಗೆ ಅನ್ನಕತ್ತೀರಿ. ನಾವು ಇಲ್ಲೇ ಇರ್ತೀವ, ಅದೆಲ್ಲ ಮುಂದೆ ಗೊತ್ತಾಕೈತಿ. ಈಗ ಮನ್ವಿತನ ಎಕ್ಸಾಮ್ಗೆಂತೂ ಹೋಗಬೇಕು, ಹೊಕ್ಕೀನಿ. ಮುಂದೆ ಇಲ್ಲಿರೋದು ಅಲ್ಲಿರೋದು ಅಂತೇಳಿ ಆಮೇಲೆ ಅದೊಂದು ಒಂದು ಗಟ್ಟಿ ನಿರ್ಧಾರ ಇನ್ನೂ ಮಾಡಿಲ್ಲ ನಾವು. ಯಾಕಂದ್ರೆ ನಿಮಗೆಲ್ಲ ಗೊತ್ತೈತಿ, ಅಲ್ಲಿ ನಮ್ಮ ಮನೆಯೆಲ್ಲ ಅಲ್ಲೆಲ್ಲ ಏನೇನೆಲ್ಲ ಆಗಕತ್ತೈತಿ ಅಂತೇಳಿ ನೋಡಿರಿ ನೀವು. ಇಲ್ಲಿ ಹೆಂಗದೀನಿ, ಅಲ್ಲಿ ಹೆಂಗಿದ್ದೆ ನಾನು. ಎಷ್ಟೋ ದಿನ ಮೇಲೆ ಒಂದು ನೆಮ್ಮದಿ ಅನ್ನೋದು ನಾನು ಕಂಡುಕೊಂಡಿದ್ದು ಇಲ್ಲಿ ಬಂದಮೇಲೆ. ಹಾಗಾಗಿ ಕೆಲವೊಂದು ಸ್ವಲ್ಪ ಮನಸ್ಸಿನಾಗ ಐತಿ, ಆಚೆ ಈಚೆ ಆಗಕತ್ತೈತಿ, ಅಲ್ಲಿ ಹೋಗಲೇ ಬೇಡ ಅಂತ ಮನ್ಸು ಅಷ್ಟು ಇದಾಗೋದು. ಒಂದು ಕರೆಕ್ಟಾಗಿ ನಿರ್ಧಾರ ಮಾಡೋಕೆ ಆಗೋಲ್ದು ನನ್ನ ಕಡೆಯಿಂದ. ಮುಂದೆ ಹೇಳ್ತೀನಿ ರೀ ಅದೆಲ್ಲ ಫೈನಲ್ ಆದಮೇಲೆ. ಆದರೆ ನಾವು ಇಲ್ಲೇ ಇರ್ತೀವ ಇಲ್ಲ ಅಲ್ಲಿ ಹೋಗ್ತೀವ ಅಂತೇಳಿ. ಆದರೆ ಈಗ ಮಾತ್ರ ಮನ್ವಿತಂದು first standard final exam, annual exam twenty ಫೋರ್ತ್ಗೆ ಐತಿ. ಹೋಗಿ ಒನ್ ವೀಕ್ ಅದಾವೆ ಎಕ್ಸಾಮ್ಸ್ ಅವನು. ಆಮೇಲೆ ಸಮ್ಮರ್ ಹಾಲಿಡೇನ ಕೊಟ್ಬಿಡ್ತೈತಿ. ನೀವೇ ಅದೇ ಹೇಳಿದ್ರೆ ಒಂದು ಎಕ್ಸಾಮ್ ಮುಗ್ಸ್ಕೊಂಡು ಹೋಗ್ಬೋದಿತ್ತಲ್ಲ ತವ್ರ ಮನೆಗೆ ಅಂತೇಳಿ, ದೇವ್ರಿಗೆ ಹೋಗಿಲ್ಲ ಅಲ್ಲಿ ಹೋಗಿರಿ ಅಂತೇಳಿ ಒಂದು ಒಂದಿಬ್ಬರು ಕಮೆಂಟ್ ಹಾಕಿದ್ರಿ. ಇಲ್ಲ, ನಾವು ದೇವ್ರಿಗೆ ಅದೆಲ್ಲ ಹೋಗಿ ಬಂದಿದ್ದು ಆಗೈತಿ. ಯಾಕಂದ್ರೆ ಕೆಲವೊಂದನ್ನು ಶೇರ್ ಮಾಡೋದು ಬೇಡ ಅಂತೇಳಿ ಮಾಡ್ಕೊಂಡಿಲ್ಲ ಅಷ್ಟೆ. ನೀವು ಎಷ್ಟೋ ಜನ ಹೇಳ್ತೀರಿ ಕೆಲವೊಂದು ಶೇರ್ ಮಾಡಬೇಡ್ರಿ, ಪರ್ಸ್ನಲಾಗಿ ಇಟ್ಟೋರಿ ಅಂತೇಳಿ. ಹಾಗಾಗಿ ನಾನು ಅದನ್ನ ಯಾವುದೂ ಶೇರ್ ಮಾಡಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಅಲ್ಲಿ ಊರಿಗೆ ಬಂದಿರೋದು, ಈಗ ನಮ್ಮ ಊರಿಗೆ ಬಂದಿರೋದು ಇಲ್ಲಿ. ಒಟ್ಟಿನಲ್ಲಿ ಎಕ್ಸಾಮು ಹೋಗಿ ಅವನು ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತು ನೋಡ್ಬೇಕು ರೀ ಏನೇನು ಆಕೈತೆ ಅಂತೇಳಿ. ಇದೆಲ್ಲ ನೀವು ಕೇಳಿರೋಂಥ ಪ್ರಶ್ನೆಗೆ ಆನ್ಸರ್. ಈಗ ಹೊರಗಡೆ ನೋಡಿರಿ, ಇದು ಬೆಡ್ ಹಾಕ್ಕೊಂಡು ಅದನ್ನು ಇಲ್ಲಿ ಹೇಳಿದ್ನಲ್ಲ, ಇದು ಗೋಡೆ ಎಲ್ಲ ಕಟ್ಟಾಕತ್ತಾರ. ಹಂಗೆ ಹೊರಗೆ ಅದು ಯಾಕಂದ್ರೆ ಮಡ್ಗೆ ಹಾ ಏರ್ತಾರಲ್ರಿ, ಭಾರ ಹಿಡಿಬೇಕಲ್ಲ, ವಜ್ಜೆ ಹಿಡಿಬೇಕಲ್ಲ, ಹಂಗಾಗಿ ಇಲ್ಲಿನೂ ಬೆಡ್ ಹಾಕಿ ಹಾಕಿ ಮುಂದೆ ಎಲ್ಲ ಗೋಡೆ ಕಟ್ಟಾಕತ್ತಾರ. ಮೊದ್ಲು ಈ ಥರ ಬೆಡ್ ಗಿಡ್ ಹಾಕಿದ್ದಿಲ್ಲ ನಮ್ಮ ಮನೆಗೆ, ಸುತ್ತ ಬುನಾದಿ ಹಾಕಿ ಗೋಡೆ ಮೇಲೆ ಕಟ್ಟಿದ್ದೆ ಅಷ್ಟೆ. ಆದರೆ ಈ ಸರಿ ಸೆಂಟ್ರಿಂಗ್ ಕೆಲಸ ಅವು ಇವು ಭಾಳ ಅದಾವು. ಯಾಕಂದ್ರೆ ಸ್ವಲ್ಪ ಆರ್ ಸಿ ಸಿ ಹಾಕಿಸ್ತೀವಲ್ಲ, ಸ್ವಲ್ಪ ಕೆಲಸ ಭಾಳನೇ ಇರ್ತೈತಿ ಇದು. ಅದು ಮಾಡಿಕೊಂಡು ಈಗ ಗೋಡೆ ಕಟ್ಟೋಕೆ ಚಾಲು ಮಾಡ್ತಾರೆ. ನೋಡಬೇಕು ಹೆಂಗೆ ಹೆಂಗೆ ಆಗತ್ತೆ ಅಂತೇಳಿ ದಿನ ದಿನ ಮನೆ. ನಾನು ಇಲ್ಲಿರೋರಿಗೆ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ ರೀ. ಆಮೇಲೆ ಒಮ್ಮೆಲೆ ವಾಪಸ್ ಇಲ್ಲಿ ಊರಿಗೆ ಬಂದಮೇಲೆ ಎಷ್ಟಕ್ಕೆ ಬಂದಿರ್ತೈತೆ ಅಂತ ನೋಡಿ ಆವಾಗ ಶೇರ್ ಮಾಡ್ಕೊಳ್ಳೋದು. ಇಲ್ಲಿ ತೆಂಗಿನ ಗಿಡ ಐತಿ, ಇದರೊಂದು ಇದ್ರದ್ದೊಂದು ಭಾಳ ಇದಾಗತೈತಿ, ಸಮಸ್ಯೆ ಆಗ್ತೈತಿ, ಅಂದ್ರೆ ಗೊಂದಲ ಆಗೈತಿ, ಏನು ಮಾಡ್ಬೇಕಂತೇಳಿ. ಎಷ್ಟೋ ಜನ ಬೇಡ ತೆಗೀರಿ, ತೆಗೆಸ್ಬಿಡ್ರಿ ಅದನ್ನ, ಅದ್ರ ಬೇರು ಸಿಕ್ಕಾಪಟ್ಟೆ ಮೊನ್ನೆ ಇದೆಲ್ಲ ಮನೆ ಕೆಡದಾಗ ಮತ್ತು ಅಲ್ಲಿ ಎಲ್ಲ ಬುನಾದಿ ಹಾಕುವಾಗ ಎಲ್ಲಿ ಇಡೀ ಮನೆ ತುಂಬ ಹೋಗ್ಯಾವಂತ್ರಿ ಅವೆಲ್ಲ ಬೇರು, ತೆಂಗಿನ ಗಿಡದ ಬೇರು. ಹಾಗಾಗಿ ತೆಗಸ್ರಿ ತೆಗಸ್ರಿ, ಮನೆ ಲೂ ಗೋಡೆ ಲೂಸ್ ಮಾಡ್ತೈತೆ ಅದು ಬೇರು ಹಬ್ಬಿ ಹಬ್ಬಿ ಅಂತ ಒಂದಿಷ್ಟು ಜನ ಹೇಳತ್ತಾರೆ, ಒಂದಿಷ್ಟು ಜನ ಬ್ಯಾಡ ಅಂತಲೂ ಹೇಳ್ತಾರೆ. ನಮ್ಗೆ ಇಷ್ಟ ಇಲ್ಲ ತೆಗ್ಸೋದು, ಯಾಕಂದ್ರೆ ಒಂದು ಗಿಡ ಒಂದು ಸಸಿ ನೆಟ್ಟು ಅದನ್ನು ಮರ ಆಗಿ ಬೆಳೆಸೋದು ಭಾಳ ಕಷ್ಟ. ಹಾಗಾಗಿ ನಾವು ಸಣ್ಣವರಿದ್ದಾಗ ಹಚ್ಚಿರೋಂಥ ಮರ ಅದು ತೆಂಗಿನ ಮರ. ಈಗ ಸಡನ್ನಾಗಿ ಕಡಿ ಅಂದ್ರೆ ಬೇಜಾರಾಗತ್ತೆ. ನಾವು ಹೆಂಗೆ ಇಷ್ಟು ದೊಡ್ಡೋರಾಗಿ ನಮ್ಮ ಜೊತೆನೇ ಬೆಳೆದಿದ್ದು ಅದು ಕೂಡ. ಹಾಗಾಗಿ ನಮ್ಮ ಮನೆಯೊಳಗೆ ಒಬ್ಬರು ಸದಸ್ಯ ಆಗಿತ್ತು ಅದನ್ನು. ಅದ್ನ ಕಡಿಯೋಕೆ ಮನ್ಸಿಲ್ಲ ರೀ ನಮಗೆ. ಹಂಗಾಗಿ ನಾವು ಬೇಡ ಅಂತಲೇ ಅಂದೀವಿ. ನಮ್ಮ ತಮ್ಮಗಂತೂ ಒಂಚೂರು ಇಷ್ಟ ಇಲ್ಲ, ಬೇಡ ಅದನ್ನ ಕಡಿಯಬೇಡ, ಅದನ್ನ ಕಡಿಯಾಗಿದ್ರೆ ನೀವು ಮನಿನ ಮಾಡ್ಸೋದು ಬೇಡ ನಾವು ಅಂತಂದು ಅಂದ. ಹಾಗಾಗಿ ಕಡಿಯೋದು ಕಡಿಯೋಕೆ ಹೋಗಿಲ್ಲ. ನೋಡೋಣ ರೀ ಏನಾಗುತ್ತೆ ಅಂತೇಳಿ. ಇನ್ನೂ ಇಟ್ಟೀವಿ, ಮುಂದೆ ಅದ್ರ ಬಗ್ಗೆ ಏನಾದರೂ ಬೇರೆ ಏನಾದರೂ ಡಿಸ್ಕಷನ್ ನಡೀತಂದ್ರೆ ಹೇಳ್ತೀನಿ. ನಿಮ್ಗೆ ಏನು ಅನಿಸ್ತೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ತೆಂಗಿನ ಗಿಡ ತೆಗಿಸ್ಬಿಡ್ರಿ, ಮನೆಗೆ ತೊಂದರೆ ಆಗುತ್ತೆ ಅಂತೀರೋ, ಆದ್ರೆ ಅದು ಏನಾಗುತ್ತೋ ಗೊತ್ತಿಲ್ಲ, ಬಾಗ್ಲಿಗೆ ಬರುತ್ತೋ ಇಲ್ಲ ಸೈಡಿಗೆ ಬರುತ್ತೋ ನೋಡ್ಬೇಕು ಮುಂದೆ. ಇವೆಲ್ಲ ಕೆಲಸ ಒಂದೊಂದೇ ಒಂದೊಂದೇ ಮುಗೀಲಿ, ಅವಾಗ ಗೊತ್ತಾಕೈತಿ. ಒಳಗಿಂದ ಎಲ್ಲ ಚಾಲು ಆಗತೈತಿ ಕೆಲಸ. ನಮ್ದು ಅಡುಗೆ ಮನೆ ನೋಡ್ರಿ, ಇದು ಹೆಂಗೆ ಆಗೈತಿ, ಗೊತ್ತ ಸಿಗದಂಗೆ ಆಗ್ಬಿಟ್ಟೈತಿ. ಇಷ್ಟಂತೂ ಮನೆ ಕೆಲಸ ನಡೆದ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇದ ಗೋಡೆ ಅಲ್ಲೇ ಒಂದು ಹೆಂಡಿ ಪೂರ್ತಿ ಇಲ್ಲೂರಿ ಏರ್ಸ್ಕೊಂಡಾರ. ಇದು ಕಂಟಿನ್ಯೂ ಪೂರ್ತಿ ಬರ್ಬೇಕದು. ಮತ್ತು ಇದು ಹಿಂದಿನ ರೂಮು, ಇನ್ನೊಂದು ಎರಡು ಬೆಡ್ರೂಮ್ ಐತಲ್ಲ, ಎರಡು ಬೆಡ್ರೂಮ್ನಾಗ ಹಾಸಿ ಬರ್ಬೇಕದು ಗೋಡೆ. ಇಲ್ಲಿ ಕಂಬ ಬರ್ತಾವಂತ್ರಿ, ಅದಕ್ಕೆ ಇದನ್ನು ತಗ್ಗು ಮಾಡ್ಯಾರ. ಅಂದ್ರೆ ಮಡಿಗೆ ಕಂಬ ಕುಂದಿರ್ತಾವೆ ಅಡುಗೆ ಮನೆಗೆ ಎರಡು. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.